ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿ ಅವರ ಪಟ್ಟಾಭಿಷೇಕಕ್ಕೆ ಈಗ ತಯಾರಿಗಳು ನಡೀತಾ ಇದೆ. ಅದರ ಮುನ್ನ ಈಗಾಗಲೇ ರಾಜ್ಘಾಟ್ಗೆ ಭೇಟಿ ನೀಡಿದ್ದಾರೆ ಪ್ರಧಾನಿ ಮೋದಿ. ಸೊ ಪ್ರಧಾನಿಯಾಗಿ ಮೋದಿ ಪಟ್ಟಾಭಿಷೇಕಕ್ಕೆ ಕ್ಷಣಗಣನೆ ಶುರುವಾಗಿದೆ. ಮೂರನೇ ಬಾರಿ ದೇಶದ ಪ್ರಧಾನಿಯಾಗಿ ಮೋದಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ದೆಹಲಿಯ ರಾಜ್ಘಾಟ್ಗೆ ಪ್ರಧಾನಿ ಮೋದಿ ಭೇಟಿ ನೀಡಿ ಮಹಾತ್ಮ ಗಾಂಧಿ ಸಮಾಧಿಗೆ ನಮೋ ಪುಷ್ಪ ನಮನ. ಸೊ ಸದೈವ್ ಅಟಲ್ ಸ್ಮಾರಕಕ್ಕೆ ಭೇಟಿ ನೀಡಿದಂತ ಮೋದಿ ಸೊ ದೆಹಲಿಯಲ್ಲಿರುವಂತಹ ಅಟಲ್ ಬಿಹಾರಿ ವಾಜಪೇಯಿ ಸಮಾಧಿಗೂ ಕೂಡ ಭೇಟಿ ನೀಡಿದರು. ಸೊ ಪ್ರಧಾನಿಯಾಗಿ ಮೋದಿ ಪಟ್ಟಾಭಿಷೇಕಕ್ಕೆ ಇವತ್ತು ಸಂಜೆ ಎಲ್ಲ ಸಿದ್ಧತೆಗಳಾಗಿದೆ. ಸೊ ಅದಕ್ಕೂ ಮುನ್ನ ನೀವೀಗ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ರಾಜ್ಘಾಟ್ಗೆ ಭೇಟಿ ನೀಡಿದರು. ಅಲ್ಲಿ ಮಹಾತ್ಮ ಗಾಂಧಿ ಅವರ ಸಮಾಧಿಗೆ ನಮೋ ಪುಷ್ಪ ನಮನ ಸಲ್ಲಿಸಿದರು. ಸೊ ಸದೈವ್ ಅಟಲ್ ಸ್ಮಾರಕಕ್ಕೂ ಕೂಡ ನಂತರ ಭೇಟಿ ನೀಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಸೊ ಹಾಗೆ ಮತ್ತೊಂದು ಈಗ ದೃಶ್ಯ ನೀವು ನೋಡ್ತಾ ಇರುವಂಥದ್ದು, ಸದೈವ್ ಅಟಲ್ಗೂ ಕೂಡ ಭೇಟಿ ನೀಡಿದಂಥ ಸಂದರ್ಭ ಇದು. ಸೊ ವಾಜಪೇಯಿ ಸಮಾಧಿಗೂ ಕೂಡ ನಮಿಸಿದ್ರು ಪ್ರಧಾನಿ ಮೋದಿ.
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೊ ದೆಹಲಿಯ ರಾಜ್ಘಾಟ್ಗೆ ಭೇಟಿ ನೀಡಿದ ನಂತರ ಸದೈವ್ ಅಟಲ್ಗೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರ ಸ್ಮಾರಕಕ್ಕೆ ಅಲ್ಲಿ ಸಮಾಧಿಗೂ ಕೂಡ ಭೇಟಿ ನೀಡಿ ನಮಿಸಿದರು. ಸೊ ಬಹಳ ವಿಶೇಷವಾದಂಥ ಸಂದರ್ಭ. ಜವಾಹರ್ಲಾಲ್ ನೆಹರು ನಂತರ ಯಾರಾದರೂ ಮೂರನೇ ಬಾರಿ ಪ್ರಧಾನಿ ಆಗಿದ್ದರೆ ಅದು ನರೇಂದ್ರ ಮೋದಿ ಅವರು. ಬಹಳ ವಿಶೇಷ ಅವರ ಜೀವನದಲ್ಲಿ, ಜೊತೆಗೆ ಬಿ ಜೆ ಪಿಗೂ ಕೂಡ. ಸೊ ಇವತ್ತು ಸಂಜೆ ಪಟ್ಟಾಭಿಷೇಕಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳಾಗಿದೆ. ಸೊ ಬೆಳಗ್ಗೆ ರಾಜ್ಘಾಟ್ಗೆ ನಮೋ ಭೇಟಿ ನೀಡಿದರು. ಹಾಗೇನೆ ಸದೈವ್ ಅಟಲ್ ಸ್ಮಾರಕಕ್ಕೂ ಕೂಡ ಭೇಟಿ ನೀಡಿ ಅಲ್ಲಿ ನಮಿಸಿದರು. ಸೊ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಅನೇಕರಲ್ಲಿ ಎಲ್ಲರಿಗೂ ಕೂಡ ಅಲ್ಲಿ ನಮಿಸ್ತಾ, ವಿಶೇಷವಾಗಿ ಮಹಾತ್ಮ ಗಾಂಧೀಜಿಯವರ ಸ್ಮಾರಕಕ್ಕೆ ಶ್ರಮಿಸ್ತಾ ಅಲ್ಲಿ ನಮಿಸ್ತಾ ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೂ ಕೂಡ ಭೇಟಿ ನೀಡಿದ್ದಾರೆ. ಹುತಾತ್ಮ ಯೋಧರಿಗೆ ಪುಷ್ಪ ನಮನ ಸಲ್ಲಿಸಿದಂಥ ನಮೋ ನರೇಂದ್ರ ಮೋದಿಗೆ ಸಾಥ್ ನೀಡಿದರು ರಾಜನಾಥ್ ಸಿಂಗ್. ದೆಹಲಿಯ ಇಂಡಿಯಾ ಗೇಟ್ ಬಳಿ ಇರುವಂತಹ ಯುದ್ಧ ಸ್ಮಾರಕ, ಸೊ ಅಲ್ಲಿಗೆ ಪ್ರಧಾನಿ ನರೇಂದ್ರ ಮೋದಿ ನರೇಂದ್ರ ಮೋದಿಗೆ ಸಾಥ್ ನೀಡಿದರು ರಾಜನಾಥ್ ಸಿಂಗ್. ಮೂರು ಸೇನಾಪಡೆಗಳ ಮುಖ್ಯಸ್ಥರು ಕೂಡ ಪ್ರಧಾನಿ ಮೋದಿ ಮೋದಿ ಅವರಿಗೆ ಸಾಥ್ ನೀಡಿದರು. ಸೊ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪಟ್ಟಾಭಿಷೇಕ ಮಾಡೋದಕ್ಕೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ಸೊ ಅದಕ್ಕೂ ಮುನ್ನ ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ರಾಜನಾಥ್ ಸಿಂಗ್ ಕೂಡ ಮೋದಿ ಅವರಿಗೆ ಸಾಥ್ ಕೊಟ್ಟರು. ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೂ ಕೂಡ ದೇಶಕ್ಕಾಗಿ ಮಡಿದಂಥ ವೀರ ಯೋಧರಿಗೆ ನಮನ ಸಲ್ಲಿಸಿದ್ದು, ಹುತಾತ್ಮರಿಗೆ ಅಲ್ಲಿ ಪುಷ್ಪ ನಮನ ಸಲ್ಲಿಸಲಾಯಿತು, ಗೌರವ ಸಲ್ಲಿಸಲಾಯಿತು. ಸೊ ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೂ ಕೂಡ ಭೇಟಿ ನೀಡಿದರು. ಮೂರು ಸೇನಾಪಡೆಗಳ ಮುಖ್ಯಸ್ಥರು ಕೂಡ ಮೋದಿ ಅವರಿಗೆ ಸಾಥ್ ನೀಡಿದರು.